ತುಂಬ ಟೆನ್ಷನ್. ಆ್ಯಕ್ಚುಲಿ ನಾನು ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು, ಟೆನ್ಷನ್ ಜಾಸ್ತಿ ಇರುತ್ತೆ. ನಾನು what next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಆ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ.
ಎಲ್ಲಿಂದ ಬಂದಿದ್ದೀರಣ್ಣ?
ಬೆಂಗಳೂರಿಂದ.
ಯಾವ ಸಮಸ್ಯೆಗೋಸ್ಕರ ಈ ಕ್ಷೇತ್ರಕ್ಕೆ ಬಂದಿದ್ದೀರಣ್ಣ?
ಎಣ್ಣೆ ಕುಡಿಯೋದು ಬಿಡಬೇಕಂತ.
ಎಣ್ಣೆ ಕುಡಿಯೋಕೆ ಬಿಟ್ಟಿದ್ದೀರಾ? ಎಷ್ಟನೇ ವಾರಕ್ಕೆ ಬಂದಿದ್ದೀರಾ ಇಲ್ಲಿ?
ಮೂರನೇ ವಾರ ಬರೋಕ್ಕೆ.
ಮೂರನೇ ವಾರಕ್ಕೆ ಬಂದಿದ್ದೀರಾ? ಯಾವ ಥರ ಇದೆ ಅಣ್ಣ ಈಗ ಇಲ್ಲಿಗೆ ಬಂದಮೇಲೆ?
ಪರವಾಗಿಲ್ಲ ಸರ್.
ಹೋಗಬೇಕು ಒಂದ್ಸರಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದೆ. ಬಂದ ಮೇಲೆ ತುಂಬ ಚೇಂಜಸ್ ಆಗ್ತಾ ಇದೆ. ಈವನ್ ನಮ್ಮೊಳಗೆ ಚೇಂಜಸ್ ಆಗ್ತಾ ಇದೆ ನಾವು ಬಂದ ಮೇಲೇ.
ಕುಡ್ತಿದ ಸಮಸ್ಯೆಯಿಂದ ಎಷ್ಟು ಹಾಳಾಗಿ ಹೋಗ್ತೈತೆ. ಅವ್ರು ನೆಮ್ಮದಿಯಾಗಿದ್ದಾರಾ? ಕಣ್ಣೀರು ನಿಜಾನ ಸುಳ್ಳಮ್ಮ?
ಹ್ಮ್. ದುಡಿಯೋದೇ ಇಲ್ರಿ, ಹೊಟ್ಟೆ ದುಡಿಯಲ್ಲ, ಕುಡಿತಾರ, ಹೊಟ್ಟೆ ಮನಿಗ್ ಒಂದ್ ಇಲ್ಲ.
ಅಲ್ಲಮ್ಮ, ನೀವು ನೆಮ್ಮದಿಯಾಗಿರ್ತೀರಾ? ಯಾವಾಗ ಕಣ್ಣೀರೇ ತಾನೆ?
ಹ್ಮ್.
ಹಾ.
ಹ್ಮ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಗೋಪಿ ಪ್ರಕಾಶ್. ನಾನು ಇವತ್ತು ಬಂದಿದ್ದೇನೆ ಶ್ರೀ ಶಕ್ತಿ gnanadevi ಅಮ್ಮನವರ ಒಂದು ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇರೋದು doddaballapura ದಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಸುಮಾರು ಮೂವತ್ತ ಏಳು ಕಿಲೋಮೀಟರ್ ದೂರದಲ್ಲಿದೆ. ತೂಕೆರೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಮೇಳೆಕೋಟೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲೇ ಈ ಪುಣ್ಯಕ್ಷೇತ್ರ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಏನಂದ್ರೆ, ಯಾರೇ ಆಗಲಿ ಕುಡಿತದ ಸಮಸ್ಯೆ ಇದ್ದು ನಾನು ಬಿಡೋಕ್ಕಾಗ್ತಿಲ್ಲ, ಅಲ್ಲೋಗಿದ್ದೀನಿ ಇಲ್ಲೋಗಿದ್ದೀನಿ, ನಾನು ಬಿಡೋಕ್ಕೆ ಆಗ್ತಿಲ್ಲ ಅನ್ನೋ ಯಾರಾದರೂ ಇದ್ದರೆ ದಯವಿಟ್ಟು ಈ ಕ್ಷೇತ್ರಕ್ಕೆ ಬನ್ನಿ. ಒಂಬತ್ತು ವಾರದೊಳಗಡೆ ಯಮ್ಮನ ಸೇವೆ ಮಾಡಿ, ಖಂಡಿತ ನೀವು ಕುಡಿತದಿಂದ ಹೊರಬರ್ಬೋದು. ಮತ್ತು ವಿಶೇಷವಾಗಿ ಪೌರ್ಣಮಿ ಮತ್ತು ಅಮಾವಾಸ್ಯೆಗಳಂದು ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರಿನಿಂದ ಬರುವಂಥ ಭಕ್ತಾದಿಗಳಿಗೆ ತೀರ್ಥ ಸ್ನಾನ ಮಾಡ್ತಾರೆ. ಬನ್ನಿ ದೇವಸ್ಥಾನ ಕಡೆ ಹೋಗೋಣ. ಬಂದ್ರಿ, ಇದೇ ದೇವಸ್ಥಾನ ನೋಡ್ಬೋದು. ಬನ್ನಿ ನೋಡೋಣ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ನೇ ಸಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಳ್ಳೊಳ್ಳೆ ಕ್ಷೇತ್ರಗಳನ್ನ, ಒಳ್ಳೊಳ್ಳೆ ಪುಣ್ಯದ ಸ್ಥಳಗಳನ್ನ ನಿಮಗೆ ನಮ್ಮ ವಾಹಿನಿಯಿಂದ ಮುಂದಿಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಂತೇಳಿ. ಆ್ಯಕ್ಚುಲಿ ನಾನು ಬಂದಿರೋದು ಬೆಂಗಳೂರಿಂದ. ನಾನು ಇನ್ಸ್ಟಾಗ್ರಾಮಲ್ಲಿ ಈ ದೇವಸ್ಥಾನದ ಬಗ್ಗೆ ಸುಮಾರು ದೇವಸ್ಥಾನಗಳಿಗೆ ಸುತ್ತುತ್ತೇನೆ, ನಾನು ಹೋಗ್ತಾ ಇರ್ತೀನಿ. ಸೊ ಇದು ಇಲ್ಲಿ ನೋಡಿದೆ, ಈ ದೇವಸ್ಥಾನದ ಬಗ್ಗೆ ನೋಡಿದೆ. ಸೊ ಸಂಭವ ಹೋಗಬೇಕು ಒಂದ್ಸರಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದೆ. ಬಂದ ಮೇಲೆ ತುಂಬ ಚೇಂಜಸ್ ಆಗ್ತಾ ಇದೆ. ಈವನ್ ನಮ್ಮೊಳಗೆ ಚೇಂಜಸ್ ಆಗ್ತಾ ಇದೆ ನಾವು ಬಂದ ಮೇಲೇ. ಸೊ ಇದು ಇನ್ನು ಮುಂದೆ ನೋಡಬೇಕು. ದೇ ಹೇಳಿದ್ದಾರೆ ನನಗೆ ಬರೋಕ್ಕೆ ಇನ್ನೂ ಒಂದು ಮೂರು ವಾರ ನಾಲ್ಕು ವಾರ ಬರಬೇಕು ಅಂತೇಳಿ. ಸೊ ಬಂದು ಅದಾದ ಮೇಲೆ ಇನ್ನೇನಾಗ್ಬೋದು ಅನ್ನೋದನ್ನು ನೋಡಬೇಕು. ತುಂಬ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀನಿ ನಾನು.
ಇಲ್ಲಿಗೆ ಬಂದಮೇಲೆ ಏನಾಯ್ತು ನಿಮ್ಮ ಫೀಲ್ ಏನಿಸ್ತು ಅಂತ?
ಸಂಭವ ನಾನು ಅಂದರೆ ತುಂಬ ಶಾಂತವಾಗಿ ಅನ್ನಿಸ್ತು. ತುಂಬ ಟೆನ್ಷನ್. ಆ್ಯಕ್ಚುಲಿ ನಾನು ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು, ಟೆನ್ಷನ್ ಜಾಸ್ತಿ ಇರುತ್ತೆ. ನಾನು what next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಆ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ.
ಮತ್ತು ಇನ್ನೊಂದೇನು ಅಂದರೆ ಇಲ್ಲಿ ನಂದಿ ಬೆಟ್ಟ ಮತ್ತು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಇಲ್ಲಿ ಒಂಥರ ಕಾಡು ಮಧ್ಯ ಇದೆ.
ಹೌದು ಹೌದು ಹೌದು.
ಅದರಿಂದ ನಿಮಗೆ ನಿಮ್ಮ ಮನ್ಸಿಗೆ ಏನು ಅನಿಸ್ತು?
ಅಂದರೆ ಇಲ್ಲಿನ ವಾತಾವರಣನೇ ಚೇಂಜ್ ಇದೆ.
ವಾತಾವರಣನೇ ಚೇಂಜ್ ಇದೆ, ಹೌದು. ಸಾಮಾನ್ಯ ಏನು ಅಂದ್ರೆ ಬೇರೆ ದೇವಸ್ಥಾನಗಳಿಗೆ ಹೋದ್ರೆ ರಶಲ್ಲಿ ನಿಂತ್ಕೋಬೇಕು, ಯಾವಾಗ ದೇವ್ರ ದರ್ಶನ ಆಗುತ್ತೆ, ಯಾವಾಗ ಸಾಕಾದಂಗಾಗಿ ಸುಸ್ತಾಗ್ಬಿಟ್ಟಿರುತ್ತೆ. ಈ ವಾತಾವರಣದಲ್ಲಿ ಮೇ ಬಿ ಅಷ್ಟು ರಶ್ ಇದ್ರೂ ನಮಗೆ ಗೊತ್ತಾಗೋದಿಲ್ಲ. ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಒಂದ್ಸರಿ ನೀವು ಬನ್ನಿ ದೇವಸ್ಥಾನಕ್ಕೆ, ಬಂದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಆ ಪಾಸಿಟಿವ್ ವೈಬ್ಸ್ ಹೇಗಿರುತ್ತೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ.
ಹೊಸದಾಗಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಹೊಸ್ದಾಗಿ ಬರೋರಿಗೆಲ್ಲ ಹೇಳ್ತೀನಿ, ಈ ಅಲ್ಲಿ ಹೋದ್ರೆ ಏನಾಗುತ್ತೆ ಏನಾಗಲ್ಲ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಬರಬೇಡಿ. ಒಂದ್ಸರಿ ಬನ್ನಿ, ಬಂದ ಮೇಲೆ ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ತೀರಾ. ಆ್ಯಕ್ಚುಲಿ ನೀವು ಇಲ್ಲಿ ಬಂದಾಗೆ ಸ್ಟ್ರೆಸ್ ಲೆವೆಲ್ ಹೈ ಇದ್ರೆ ಖಂಡಿತ ಅದು ಲೋ ಆಗ್ಬಿಡುತ್ತೆ. ಏನು ಏನು ಮಾಡಬೇಕು ಏನು ಮಾಡಬೇಕು ಏನು ಎತ್ತ ಅನ್ನೋ ತಲೆಯಲ್ಲಿ ತುಂಬ ಇರುತ್ತೆ ಜನಕ್ಕೆ. ಅಂದ್ರೆ ಸಾಮಾನ್ಯ ದೇವ್ರಿಗೆ ಇಲ್ಲಿ ಬರೋರೆಲ್ಲ ಅವ್ರವ್ರ ಪ್ರಾಬ್ಲಮ್ಸ್ ಹೇಳ್ಕೊಳಕ್ಕೆ ಅಂತಾನೆ ಬರ್ತಾರೆ, ಪ್ರಾಬ್ಲಮ್ಸ್ ಇಟ್ಕೊಂಡೇ ಬರ್ತಾರೆ. ಇಲ್ಲಿ ಬಂದ ಮೇಲೆ ಒಂದು ನಂಬಿಕೆ ಬರುತ್ತೆ, ಓಕೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬರುತ್ತೆ.
ಮೇಡಮ್, ನಿಮ್ಗೆ ಏನು ಸಮಸ್ಯೆ ಇಟ್ಕೊಂಡ್ ಬಂದಿದ್ರಿ?
ಆ್ಯಕ್ಚುಲಿ ನನಗೆ ಸ್ಟ್ರೆಸ್ ಲೆವೆಲ್, ನಂದು ಆರೋಗ್ಯ ಸಮಸ್ಯೆ ಸ್ವಲ್ಪ ಇತ್ತು, ಸ್ಟ್ರೆಸ್ ಲೆವೆಲ್ ಹೈ ಇತ್ತು ಸ್ವಲ್ಪ.
ಹ್ಞೂ ಹ್ಞೂ
ಬಂದ ಮೇಲೆ ನಾನೇ ಕಾಮ್ ಆದೆ.
ಹ್ಞೂ
ನಮ್ಮ ನಾರ್ಮಲ್ ಎಲ್ಲರಿಗೂ ಇರುತ್ತಲ್ಲ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದು ಇದು ಅಂತೇಳಿ ಅವ್ರು ಹೇಳಿದ್ದಾರೆ ಒಂದು ತ್ರೀ ಫೋರ್ ಮಂತ್ಸ್ ಬಂದು ಹೋಗಿ ಗೊತ್ತಾಗುತ್ತೆ, ಒಂದು ಮೂರು ಅಮಾವಾಸ್ಯೆ ಬಂದು ಹೋಗಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡಬೇಕು ಇನ್ನು ಏನಾಗುತ್ತೆ.
ಹೆಂಗನ್ಸುತ್ತೆ ಮೇಡಮ್, ನಿಮ್ಗೆ ನಂಬಿಕೆ ಇದೆಯಾ?
ಖಂಡಿತ ನಂಬಿಕೆ ಇದೆ, ನಂಬಿಕೆ ಇರೋದಕ್ಕೆ ಬಂದಿದ್ದು ನಾನು.
ಸರಿ madam, thank you.
Thank you so much.
ಯಾವ ನಿಮ್ದು?
ಗುಲ್ಬರ್ಗ.
ಗುಲ್ಬರ್ಗ.
ಹಾಂ,
ಇಲ್ಲಿ ಇದೆ ಅಂತ ಯಾವ ಥರ ಗೊತ್ತಾಯ್ತು?
ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡಿದ್ರೆ. ನಂಬಿಕೆ ಇದೆಯಾ ಅಮ್ಮನ ಮೇಲೆ?
ಇಲ್ಲ, ನಮಗೇನಿಲ್ಲ, ನಂಬಿಕೆ ಇದೆ.
ಹಾಂ, ಯಾಕಂದ್ರೆ ಅಷ್ಟು ದೂರದಿಂದ ಬರ್ತೀರಾ.
ಬಟ್ ಇದು ಇದು ಕುಡಿಯೋದು ಒಂದೇ ಸ್ವಲ್ಪ ಜಾಸ್ತಿ ಇದಾಗ್ತಾ ಇತ್ತ. ನಮ್ಮ ಮಿಸ್ಸಸ್ ಭಾಳ ಕಡೆ ತೊಗೊಂಡು ಹೋಗಿರು,
ಹಾಂ,
ಎಲ್ಲಿ ಏನಾಗಿದೆ ಇಲ್ಲ.
ಏನು ಕೆಲಸ ಮಾಡ್ತಾ ಇರೋದು?
ಟ್ರಾನ್ಸ್ಫಾರ್ಮರ್ ಮೆಕ್ಯಾನಿಕ್ ಈ ಕರೆಂಟಿನ ಟಿ ಸಿ ಬರ್ತಲ್ಲ, ಟ್ರಾನ್ಸ್ಫ ಟ್ರಾನ್ಸ್ಫಾರ್ಮರ್.
ಹಾಂ ಹಾಂ ಹಾಂ, ಹೌದಾ? ಏನು ದಿವಸ ಫುಲ್ ಬರೀ ಇದಕ್ಕೆ ಖರ್ಚು ಮಾಡಂಗಿದ್ದೀರಾ? ಮನೆ ಸಂಸಾರಕ್ಕಿಂತ ಮನೆ ಸಂಸಾರಕ್ಕೆ ಇದು ಮಾಡ್ತಿದ್ದಂಗೆ. ನಿಜನ ಸುಳ್ಳು?
ಹೀಗೆ ಒಂದು ಎಂಟು ದಿವಸ ಏನೋ ಯಾವಾಗ ಒಂದು ಟೈಮ್ ಕೊಟ್ಟ ಅಂತಂದರೆ ಮತ್ತೆ ಉಳಿದಿರೋದೆಲ್ಲ
ಬಮ್ಮ ಬನ್ನಿ, ಪಾಪ ಅಷ್ಟು ದೂರದಿಂದ ಬಂದಿದ್ದೀರಾ. ಮನೆ ಸಂಸಾರಕ್ಕೆ ನೀಟಾಗಿ ಇದು ಮಾಡ್ತಿದ್ದೀರಾ.
ಹ್ಮ್ ಇಲ್ಲ,
ಹಾ, ಬರೀ ದುಡಿಯೋದು ಕುಡಿಯೋದು, ಅದೇ ಕುಡಿಯೋದು, ಊಟ ಮಾಡಲ್ಲ, ನೇವಿಗೆ ಟೈಮ್ ಸರಿಗೆ ಮನೆಕ ಇದ್ ಮಾಡಲ್ಲ ಅಲ್ವಾ?
ದುಡಿಯೋದೇ ಇಲ್ಲ ರೀ, ಹೊಟ್ಟೆ ಕುಡಿಯೋದು. ಹ್ಮ್ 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 ನಿಜ.
ನಿಜನ ಸುಳ್ಳಮ್ಮ? ಅಲ್ವಾ? ಎಲ್ಲ ತಗೊಂಡೋಗಿ ನೋಡ್ರಿ ಅಣ್ಣ, ನಾನು ಹೇಳೋದು ಒಂದೇ ಮಾತು, ನಾನು ನಿಮ್ಕಿಂತ ಚಿಕ್ಕವನಾಗಿರ್ಬಹುದು, ಸರಿನಾ? ಈ ಕುಡಿಯೋದ್ರಿಂದ ನಿನ್ನೊಂದು ಸಂಸಾರ ಹಾಳಾಗ್ ಹೋಗ್ತಾ ಐತಿ ವಿನಃ ಉದ್ಧಾರ ಆಗ್ತಿಲ್ಲ. ನೀನ್ ಯಾರೋ ಒಂದು ಸ ಯಾವ್ದೋ ಅಲ್ಲಲ್ಲ, ಇನ್ನೊಬ್ರು ಒಂದು ಇದಕ್ ತಗೊಂಡೋಗಿ ನೀವು ಇದ್ ಮಾಡ್ತಿದ್ದೀರಾ, ಸರಿನಾ?
ಇಲ್ಲ, ಭಾಳ ಲಾಸ್ ಆಗ್ಯದ.
ಬೇರೆಯವ್ರ ಒಂದು ಸಂಸಾರನ್ನು ನೀವು ಬದುಕ್ತಾ ಇದ್ದೀರಾ, ನಿಮ್ ಸಂಸಾರ ಎಲ್ಲೂ ಬ ಉಳಿತೈತೆ?
ಎಲ್ಲಣ್ಣ ಉಳಿತೈತೆ. ಕುಡ್ತಿದ್ ಸಮಸ್ಯೆಯಿಂದ ಎಷ್ಟು ಹಾಳಾಗ್ ಹೋಗ್ತೈತೆ. ಅವ್ರು ನೆಮ್ಮದಿಯಾಗಿದ್ದಾರಾ? ಕಣ್ಣೀರು.
ಹ್ಮ್.
ನಿಜಾನ ಸುಳ್ಳಮ್ಮ?
ದುಡಿಯೋದೇ ಇಲ್ರಿ, ಹೊಟ್ಟೆ ದುಡಿಯಲ್ಲ, ಕುಡಿತಾರ, ಹೊಟ್ಟೆ ಮನಿಗೆ ಒಂದ್ ರೂಪಾಯಿ ಇಲ್ಲ.
ಅಲ್ಲಮ್ಮ, ನೀವು ನೆಮ್ಮದಿಯಾಗಿರ್ತೀರ ಯಾವಾಗ ಕಣ್ಣೀರೇ ತಾನೆ?
ಇಲ್ಲ. ಹ್ಮ್.
ಹಾ, ಯಾವಾಗ್ಲೂ ಹಿಂಸೆ.
ಹ್ಮ್. ಹ್ಮ್.
ಪ ನೀವು ಅವ್ರು ಏನಂತ ಅನ್ಕಂತಾರೆ ಗೊತ್ತಾ? ನೋಡ್ರಿ ಬೇರೆಯವರೆಲ್ಲ ಯಾವ ತರ ಇದಾರೆ ನೋಡ್, ನನ್ ಸಂಸಾರ ಯಾವ ತರ ಐತೆ ಅಂತ ಹೊಟ್ಟೆ ಹೊಟ್ಟೆ ಉರ್ಕೊಂಡ್ ಪಾಪ ಕಣ್ಣೀರ್ ಹಾಕ್ತಾರ ಅವ್ರು.
ಹ್ಮ್. ಹ್ಮ್.
ನಿಮಗ್ ಗೊತ್ತದು? ಹಾ, ಇವತ್ತೇ ತಾನೇ ನೀವು ಬಂದಿರೋದಿಲ್ಲಕ್ಕ?
ಹಾಂ ಹಾಂ ಇವತ್ತು ಇವತ್ತೇ ಬಂದಿರೋದು.
ಹಾ, ನಿಜನ ಸುಳ್ಳು? ಹಾ, ಏನ್ ಬಿಡ್ಬೇಕು ಅನ್ಕಂತ ಇದೀರೋ ಅಥವಾ ಬೇಡ?
ಇಲ್ಲ ಬಿಡ್ಬೇಕು, ಇಲ್ಲ ಬಿಡ್ಬೇಕಂತ ಬಂದಿರೋದು.
ಹಾ, ಅಷ್ಟು ದೂರಿಂದ ಬಂದಿದ್ದೀರಾ, ಸರಿ.
ಬಿಡ್ತೀನಿ ರೀ ಮತ್ತೆ.
ಅಕಸ್ಮಾತ್ ನೀವು ಬಿಟ್ಟಿಲ್ಲ ಅಂದ್ರೂ ಅಮ್ಮ ಬಿಡ್ಸುತ್ತೆ, ಸರಿನಾ? ಇನ್ನೊಂದ್ ಏನಾಗುತ್ತೆ ಗೊತ್ತಾ, ನೀವು ಡ್ರಿಂಕಿಂಗ್ ನೋಡ್ತಿದಂಗೆ ವಾಮಿಟ್ ತರ ಆಗುತ್ತೆ, ಸರಿನಾ? ಅಕಸ್ಮಾತ್ ನೀವು ಅದಕ್ಕೂ ಕುಡ್ದಿದ್ದೀರಿ ಅಂತ ಇಟ್ಕೊಳ್ರಿ, ಫುಲ್ ಕಕ್ಕೊಂಡು ಫುಲ್ ಮನೆ ಮಲ್ಕೊಂಡ್ ತ್ರಿಶೂಲ್ದಾಗ ಚುಚ್ದಂಗಿರುತ್ತೆ, ಸರಿನಾ?
ಹ್ಞೂ
ಎತ್ ಸುತ್ತಮುತ್ತ ಇಲ್ಲಿಗೆ ಓಡ್ ಬರ್ಬೇಕಾಗುತ್ತೆ, ಸರಿನಾ?
ಹ್ಞೂ
ಇಲ್ಲಿ ಹೇಳೋದಿಷ್ಟೇ, ಒಂಬತ್ತು ವಾರ ಕಂಪಲ್ಸರಿಯಾಗಿ ನೀರ್ ಹಾಕ್ಸ್ಕೊಂಡು, ಸರಿನಾ? ಒಂಬತ್ತು ಮುಡುಪು ಕಟ್ಟಿ, ಸರಿನಾ? ಮೂರ್ ಕಿತ ಹೋಮ ಕಂಪಲ್ಸರಿ ನೀವು ಯಾವಾಗ ಮಾಡ್ತೀರೋ ಅವಾಗ hundred two hundred percent cure up, ಸರಿನಾ? ನೀವು ಕುಡ್ದಿದ್ದಿಂದ ಹೊರಗಡೆ ಬರ್ತೀರಾ. ಈ ಹೋಮ ಅನ್ನೋದು ಏನಕ್ಕೆ ಗೊತ್ತಾ ಮಾಡ್ಸಂಥದ್ದು? ನೀವು ಯಾಕಂದ್ರೆ ಕುಡ್ದಾಗ ಎಲ್ಲಂದ್ರೆ ಅಲ್ಲೇ ಬಿದ್ದಿ ಎದ್ದಿ ಕೆಟ್ಟದನ್ನೋದು ನಿಮ್ಮೊಂದು ಇದ್ರ ಮೇಲೆ ಇದು ಇದಾಗಿರುತ್ತೆ.
ಹ್ಞೂ
ಇವಾಗ ಎಷ್ಟೋ ಕಡೆ ನೀವು ಹೋಗಿದ್ದೀರ, ಯಾಕೆ ಕುಡಿಯೋದ್ ಬಿಟ್ಟಿಲ್ಲ?
ಮಾಡ್ಸಿರೋದಂತ ಹೇಳ್ಯಾರಿ ನನಗೆ ಜಾಸ್ತಿ.
ಮಾಡ್ಸಿರೋದು ಅಂತ ಹೇಳಿ ಅವ್ರು. ಇವ್ರು ಒಂದ್ ಜಾಗ ಬಿದ್ದವ್ರೇನಮ್ಮ ಮಾಡ್ಸಕ್ಕ ಮಾಡಿಸ್ತಾರೆ ಸತ್ಯ, ಓಕೆ ಒಪ್ಕೊಳ್ಳೋಣ.
ಹ್ಮ್. ಹ್ಮ್, ಕರೆಕ್ಟ್.
ಇವಾಗ ನಿಮ್ಮೊಂದು ಇರ್ತಕ್ಕಾಗೆ ಮಾಡ್ಸವ್ರೆ, ಇವ್ರು ಒಂದ್ ಜಾಗ ಬಿದ್ದವ್ರಾ?
ಇಲ್ಲ. ಹ್ಮ್.
ಎಲ್ಲಂದಲ್ಲೇ ಬಿದ್ದಿರ್ತಾರೆ, ಎಲ್ಲಂದಲ್ಲೇ ಕೂಳ್ಕಕ್ ಮಶಾಣ ಅಲ್ಲಿ ಇಲ್ಲಿ ಎಲ್ಲಂದಲ್ಲೇ ನೋಡಿದಂಗೆ ಇದ್ ಮಾಡಿದಂಗೆ ಎಲ್ಲಂದಲ್ಲೇ ಬಿದ್ದೋಗಿರ್ತಾರೆ.
ಹ್ಮ್.
ಆ ಕೆಟ್ಟದೆಲ್ಲ ಎಲ್ಲೋಗಿರುತ್ತೆ, ಮೈ ಮೇಲೆ ಇರುತ್ತೆ.
ಹ್ಮ್. ಹೌದೌದು.
ಆ ತಗೊಂಡೋಗಿ ನೀವು ಬೇರೆ ಕಡೆ ಎಲ್ಲ ಕುಡಿಯೋದ್ ಬಿಟ್ಟಿಲ್ಲ ಕುಡಿಯೋದ್ ಬಿಟ್ಟಿಲ್ಲ ಅಂತ ಹೇಳಿದ್ರೆ ದುಡ್ಡು ನಿಮ್ದೇ ವೇಸ್ಟು, ಸುತ್ತಾಡಿಸ್ತಾನೆ ಇರ್ತೀರ.
ಹ್ಮ್. ಹ್ಮ್, ನಮ್ದೇ ವೇಸ್ಟ್ ಆಗ್ಯದ್ರಿ, ನಮ್ದು ವೇಸ್ಟ್ ಆಗ್ಯದ್ರಿ, ಜಾಸ್ತಿನೇ ಆಗ್ಯದ್ರಿ.
ಹಾ ಹಾ
ಅದಕ್ಕೆ ಈಗ ನಾವು ನೋಡಿ ನೋಡಿ ಇಲ್ಲಿ ಬಂದೀವಿ ನಾವು.
ಹಾ ನಮ್ಗೆ ಇಲ್ಲ ಎಲ್ಲೂ ನಿಮ್ಕ
ಹ್ಮ್, ಅದಕ್ಕೆ ನಾ ಈಗ ನಂಬಿಕೆ ಅದನೋ ಇಲ್ಲೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕ್ಬೇಕು, ಹಾಕಕತ್ತೀವಿ, ಚಲೋ ಆಗ್ತದೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಆಗುತ್ತಮ್ಮ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್.
ಹ್ಮ್.
ಯಾಕಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಅಮ್ಮನ್ನ ನೀವ್ ಏನೇ ನಂಬ್ತೀರೋ ಅದಕ್ಕೆ ತಕ್ಕ ಅಮ್ಮನ ಯಾವ್ದೋ ನಂಬಿಕೆ ಮೋಸ ಮಾಡಲ್ಲ, ಇದುವರೆಗೂ ಮಾಡಿಲ್ಲಮ್ಮ.
ಹ್ಮ್. ಹ್ಮ್.
ಸರಿ, ನಿಮ್ಗೆ ನೀವ್ ಎಷ್ಟು ನಂಬಿಕೆ ಇಕ್ಕಿ ಅಮ್ಮ ಅಂತ ನೀವ್ ಎಷ್ಟು ಒಂದು ಅಮ್ಮನ ಒಂದು ನೆನ್ಸ್ಕೊಂತೀರೋ ಅಷ್ಟೇ ಒಂದು ಇವ್ರು ಹೊರಗಡೆ ಬಂದು ಚೆನ್ನಾಗಿರ್ತಾರೆ, ನಮ್ಮ ಸಖತ್ತಾಗಿರ್ತಾರೆ.
ಹ್ಮ್. ಹ್ಮ್. ಸಾಕು, ಇವ್ ಚಲೋ ಇದ್ರೆ ಅಷ್ಟೇ ಸಾಕ್ರಿ ನನಗೆ, ಮತ್ತೆ ಬೇರೆ ಏನು ಬೇಡ.
ಹಾ ನೋಡ್ ಪಾಪ, ಇಲ್ಲೇ ಇದೆಯಾ ನಿಮ್ಮೂರು?
ಹಾ, ಭಾಳ ದೂರ ಆಗ್ತದ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ಬರಕ? ಯಾವಾಗ ಯಾವಾಗ ಬಿಟ್ಟಿತ್ ನೀವು ಅಲ್ಲಿ?
ನಾವು ನಿನ್ನೆ ಬಿಟ್ಟೇವಿ
ನಿನ್ನೆ ಈ ಟೈಮಿಗೆ ಈ ಟೈಮಿಗೆ.
ನಿನ್ನೆ ನಿನ್ನೆ ಎಷ್ಟು ಈ ಟೈಮಿಗೆ ನಿನ್ನೆ ಅಲ್ಲಿ ಬಿಟ್ರಾ? ನಿನ್ನೆ ಬಿಟ್ರೆ ಇವತ್ತು ಬರಕ್ ಮಧ್ಯ ಮಧ್ಯಾಹ್ನ ಆಯ್ತು ಅಲ್ವಾ?
ಹ್ಮ್.
ನೋಡ್ರ ಅಷ್ಟು ದೂರದಿಂದ ಬಂದು
ಆದ್ರೆ ನಮ್ಮ ನಮ್ಮ ಮನೆಯವ್ರಿಗೆ ಮಾಡ್ಸ್ಯಾರಂತ ಅದ ನಂಗೆ ತಲೆ, ಅದು ಇಲ್ಲಿ ಬಂದ್ರೆ ಕಮ್ಮ ಆತ.
ಅದಕ್ಕೋಸ್ಕರನೇ ಹೋಮ ಮಾಡಿಸ್ತಾ ಇರೋದು, ಅರ್ಥ ಆಯ್ತಾ?
ಹ್ಮ್.
ಇವಾಗ ನಾವು ಬರೇ ಡ್ರಿಂಕಿಂಗ್ ಮಾತ್ರ ಇದು ನೀರ್ ಹಾಕ್ಸ್ಕೊಳೋದು ಇರುತ್ತೆ, ಸರಿ? ನಾನ್ ನಿಮ್ಗೆ ಕೆಟ್ಟದನ್ನೋದು ಹೋಗ್ಬೇಕು ಅಂದ್ರೆ
ಆದ್ರೆ ಮನಿ ಕಡೆ ಧ್ಯಾನ ಇಲ್ಲ, ಏನಿಲ್ಲ.
ಹಾ ಅದಕ್ಕೋಸ್ಕರ ಹೋಮ ಮಾಡ್ತೀವಿ.
ಒಂಥರ.
ಅದರಲ್ಲಿ ನೀವು ಇಳಿಸಿರೋಂಥ ಒಂದು ಒಂದಷ್ಟು ವಸ್ತುಗಳನ್ನೆಲ್ಲ ಇದ್ರ ಮೇಲೆ ದೇಹದಿಂದ ತೆಗೆದು ಹೋಮದಲ್ಲಿ ಹಾಕಂಥದ್ದು ಇರುತ್ತೆ, ಸರಿನಾ? ನಿಮ್ಮೊಂದು ಕಣ್ಣು ಮುಂದೆನೆ ಮಾಡೋಂಥದ್ದು, ಸರಿನಾ?
ಹ್ಮ್.
ಬೇರೆ ತರ ಕಣ್ಣು ಮುಚ್ಚಿ ಆ ಥರ ಈ ಥರ ಏನು ಇಲ್ಲಮ್ಮ. ನೀವು ಹೋಮದಲ್ಲಿ ಕೂತ್ಕೊಂತೀರ, ಒಂದು ದೇವರ ಆರಾಧನೆ ಅಷ್ಟೇ ಇಲ್ಲಿ, ಬೇರೆ ತರ ಏನು ಇಲ್ಲ.
ಹ್ಮ್.
ಬೇರೆ ತರ ಹೊಟ್ಟೆಕ್ಕೂ ಒಂದು ಔಷಧಿ ಕೊಡಂಗಿಲ್ಲ, ಏನು ಇಲ್ಲಮ್ಮ ಇಲ್ಲಿ.
ಅದೇ. ಹ್ಮ್.
ಒಂದು ಅಮ್ಮನೊಂದು ಪೂಜೆ ಕಾರ್ಯಕ್ರಮಗಳೇ ಇಲ್ಲಿ ನಡೆಯುವಂಥದ್ದು, ಸರಿನಾ?
ಹ್ಮ್. ಹಾಂ.
ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಣ್ಣ?
ನಮಸ್ಕಾರ. ಬೆಂಗಳೂರಿಂದ.
ಯಾವ ಸಮಸ್ಯೆಗೋಸ್ಕರ ಈ ಕ್ಷೇತ್ರಕ್ಕೆ ಬಂದಿದ್ದೀರಣ್ಣ?
ಎಣ್ಣೆ ಕುಡಿಯೋದು ಬಿಡ್ಬೇಕಂತೇಳಿ.
ಎಣ್ಣೆ ಕುಡಿಯೋಕೆ ಬಿಟ್ಟಿದ್ದೀರಾ? ಎಷ್ಟನೇ ವಾರಕ್ಕೆ ಬಂದಿದ್ದೀರಾ ಇಲ್ಲಿ?
ಇದು ಮೂರನೇ ವಾರ ಬರೋಕ್ಕೆ. ಮೂರನೇ.
ಮೂರನೇ ವಾರಕ್ಕೆ ಬಂದಿದ್ದೀರಾ?
ಹ್ಞೂ,
ಯಾವ ಥರ ಇದೆ ಅಣ್ಣ ಈಗ ಇಲ್ಲಿಗೆ ಬಂದಮೇಲೆ?
ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಬೆಟ್ರ್ ಇದೆ.
ಓಕೆ, ಅಂದರೆ ಕುಡಿತ ಸಮಸ್ಯೆಯಿಂದ ಬಿಡಬೇಕಂತ ಈ ಕ್ಷೇತ್ರಕ್ಕೆ ಬಂದಿದ್ದೀರಾ?
ಬಿಡ್ಬೇಕಂತ
ಯಾರು ಹೇಳಿದ್ದು ಈ ಕ್ಷೇತ್ರ ಈ ದೇವಸ್ಥಾನ ಇದೆ ಅಂತ?
ಯೂಟ್ಯೂಬಲ್ಲಿ ಬಂದು ನೋಡ್ಕೊಂಬಂದು.
ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದೀರಾ? ಇದು ಮೂರನೇ ವಾರ.
ಇದು ಮೂರನೇ
ದೇವಸ್ಥಾನ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ದೇವಸ್ಥಾನ. ಒಳ್ಳೆ ಪವರ್ಫುಲ್ ದೇವಸ್ಥಾನ, ಚೆನ್ನಾಗಿದೆ. ಒಳ್ಳೆ ಬಂದಾಗಲೇ ನಾವು ಬಂದು ಬಂದಾಗೆಲ್ಲ ಇಂಪ್ರೂವ್ ಆಗ್ತಾನೆ ಇದೆ. ಮುಂದಕ್ಕೆ ಇಂಪ್ರೂವ್ ಆಗಲ್ಲ ನಾನು ಎಲ್ಲರ ಹತ್ರ ಕೇಳ್ಕೊಂತೀನಿ.
ಹ್ಮ್.